vlog ಮಾಡ್ತೀನಿ. Please.
Man, power man.
Hello, welcome back Aishu Madhu YouTube channel. ಎಲ್ಲರೂ ಕೇಳ್ತಾ ಇದ್ರಲ್ವಾ, ಲಡ್ಡು ಡೈಲಿ ವ್ಲಾಗ್ ಹಾಕಿ ಡೈಲಿ ವ್ಲಾಗ್ ಹಾಕಿ ಅಂತ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಲಡ್ಡು ಡೇ ಒನ್. ಅಂದರೆ ಇವತ್ತಿಂದ ಡೇ ಒನ್ ಹೆಂಗೆ ಹೆಂಗಿರುತ್ತೆ, ಏನೇನು ಮಾಡ್ತಾನೆ, ಎಷ್ಟು ತೀಟೆ ಇದ್ದಾನೆ ಅಂತ ನೀವೇ ಕೇಳ್ತಾ ಇರ್ತೀರ. ಒಂದಷ್ಟು ನಾನು ಪೋಲ್ ಹಾಕಿದಾಗ ಒಂದು ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ನೋ ಅಂದರು, ಇನ್ನು ಸಾರಿ ಟೆನ್ ಪರ್ಸೆಂಟ್ ನೋ ಅಂದರು, ನೈಂಟಿ ಪರ್ಸೆಂಟ್ ಎಸ್ ಅಂದಿದ್ದಾರೆ. ಆ ಟೆನ್ ಪರ್ಸೆಂಟ್ ಬಿಟ್ಟಾಕಿ ನೈಂಟಿ ಪರ್ಸೆಂಟ್ಗೋಸ್ಕರ ನಾನು ಈ ರಿಸ್ಕ್ನ ತಗೋತಾ ಇದ್ದೀನಿ ಗುರು. ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಲಡ್ಡು ಸೀರೀಸ್ ಒನ್ ಇದು. ಈಗ ಏನು ಮಾಡ್ತಾ ಇದ್ದೇನೆ ಅಂತ ತೋರಿಸ್ತೀನಿ. ಟೈಮ್ ಹತ್ತು ಗಂಟೆ ಆಗಿದೆ, ತೋರಿಸಿ ನೋಡಿ. ಟೈಮ್ ಹತ್ತು ಗಂಟೆ. ಮಲಗಿದ ಇನ್ನು ಎಷ್ಟೊತ್ತಿಗೆ ಎದ್ದೊಳ್ಬೇಕಿತ್ತು, ಮಲಗಿಬಿಟ್ಟದಂತ ತೋರಿಸ್ತೀನಿ. ಗೋಸ್ಕರ ಎದ್ದ ತಕ್ಷಣ ಪಾಪ ತಿಂಡಿ ಕೇಳುತ್ತೆ ಅಂತ ರವೆ ದೋಸೆ ಮಾಡ್ತಾಯಿದ್ದೀನಿ. ತಿನ್ನಲ್ಲ, ಆದರೂ ಹಠ ಮಾಡಿ ಅವನಿಗೆ ತಿನ್ನಿಸ್ಬೇಕು ನಾನು. ಸೊ ಹೆಂಗಿರುತ್ತೆ ಇವತ್ತಿನ ಡೇ, ಸಖತ್ ಕ್ಯೂರಿಯಾಸಿಟಿ ಆಗಿದೆ. ಏನು ಗೊತ್ತಾ, ಇವತ್ತು ನಮ್ಮ ಯಜಮಾನ್ರ ಶರ್ಟ್ ಹಾಕಿದ್ದೀನಿ. ಏನೋ ಒಂಥರ ಖುಷಿ ನನಗೆ ನಮ್ಮ ಯಜಮಾನ್ರ ಶರ್ಟ್ ಹಾಕೊಳ್ಳೋಕ್ಕೆ. ಸೊ ನೋಡಿ, ಕಂಟಿನ್ಯೂ ಫುಲ್ ವ್ಲಾಗ್ ನೋಡಿ, ಸಖತ್ತಾಗಿರುತ್ತೆ, ಸಖತ್ ಎಂಜಾಯ್ ಮಾಡ್ತೀರಾ ಅಂತ ಕೂಡ ಅನ್ಕೋತೀನಿ. ಬಾ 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 ಮೇಲ್ ಬಾ ಅಂದ ತಕ್ಷಣ ವೀಡಿಯೋ ಮಾಡೋಣ ಅಂದ ತಕ್ಷಣ ಹತ್ಬಿಟ್ಟ. ಸೊ ಇವಾಗ ನಮ್ಮ ಲಡ್ಡುದು ಫ್ರೆಶ್ ಆಗಿ ಬಂಗಾರು ರೆಡಿಯಾಗಿ ಸ್ವೀಟ್ ಸ್ವೀಟಾಗಿ ಇದೆ ಅಲ್ಲಮ್ಮ. ಹಾಯ್ ಎಲ್ರಿಗೂ. ನಾನು ಡೈಲಿ ಅದು ಬಿಟ್ಟಾಕು, ಡೈಲಿ ವ್ಲಾಗ್ ಮಾಡ್ತೀನಿ. ಮಾಟು ಅಷ್ಟು ಕೂಟ ಇರುತ್ತೆ ಮಕ್ಕಳು ಬಿಡೋ ಇದನ್ನ ಯಾಕೆ ಅಷ್ಟು. ಸೊ ಡೈಲಿ ವ್ಲಾಗ್ನ ಮಾಡ್ತೀನಿ ಏನೋ. ಹಾಯ್ ಮಾಡಾಯ್ತು ಹೋಗ್ಲಿ ನಿನ್ನ ಫ್ಯಾನ್ಸ್ಗೆ. ಹಾಯ್ ಮಾಡು, ನೀಟಾಗಿ ಮಾಡು. ಹಾಯ್ ಏನು. ಹಾಂ ಸರಿ ಆಯ್ತು, ಅಷ್ಟೇನಾ? ಅಷ್ಟೇನಾ ಮಾತಾಡೋದು? ಅಷ್ಟೇ ಅಂತ ಅವ್ನು ಮಾತಾಡೋದು, ಜಾಸ್ತಿ ಮಾತಾಡಲ್ಲ. ಇವಾಗ ಹನ್ನೊಂದು ಹನ್ನೆರಡು ಗಂಟೆ ಆಯಿತು. ಇವಾಗ ಇವನಿಗೆ ಪೂಜೆ ಮಾಡಿ ನಾನು, ಸಾರಿ ಇವನಿಗಲ್ಲ ಅಷ್ಟೇ, ದೇವರಿಗೆ ಪೂಜೆ ಮಾಡಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅವಾಗ ಏನೇನೆಲ್ಲ ತೀಟೆ ಮಾಡ್ತಾನೆ ಅಂತ ತೋರಿಸ್ತೀನಿ, ಆಯಿತಾ? ಇಲ್ವಂತ ತೀಟೆ ಮಾಡಲ್ವಾ ನೀನು? ಗುಡ್ ಬಾಯಾ ಬ್ಯಾಡ್ ಬಾಯಾ? ನೋ ಬಾಯ್ಗೆ ಹಾಕೋ ಬರ್ತದಲ್ಲ. ಮನೇಲಿ ಇವಾಗ ಪ್ರಸಾದ ಟೈಮ್, ಪೂಜೆ ಆಯ್ತಲ್ಲಮ್ಮ, ತಿನ್ನಿಸ್ಲಾ? ತಿನ್ನಿಸ್ಲಾ ಬಂಗಾರಿ? ನಮ್ಮ ಮನೇಲಿ ಜಸ್ಟ್ ಪೂಜೆ ಆಯಿತು. ಅವನಿಗೆ ಪ್ರಸಾದ ಅಂದರೆ ಅಂದರೆ ಇದು ನಮ್ಮ ಮನೆದಲ್ಲ, ಆಂಟಿ ಮನೆ ಪ್ರಸಾದ. ಅದನ್ನು ತಿಂತವನೆ. ಗುರುವಾರ ಟೈಮ್ ಅವ್ರು ಕಂಪಲ್ಸರಿ ಕೊಡ್ತಾರೆ ನಮಗೆ.
ಎಲ್ಲ ಲಡ್ಡು ಅಲ್ವಾ? ತಿನ್ಕೊ ಮತ್ತೆ, ತಿನ್ಕೊ ಮತ್ತೆ. ಹೆಂಗೆ ಬೇಕು ಹಂಗೆ ಕುಡಿಯೋದಾ? ಪಾಪ ಹೇಳು. ಶುಕ್ಲಾಂ ಹೆಂಗೆ ಮಾಮಿ ಮಾಡಿದ್ ನೀವು? ಅಲ್ಲಿ ಮಾಡಿದ್ರಾ? ಆಯ್ತು ಹೇಳು. ಶುಕ್ಲಾಂ ವರದರಾಮ್ ಕೈ ಮುಗಿ ಹೇಳೋ. ಶುಕ್ಲಾಂ ವರದರಾಮ್ ಮೂಡಿಲ್ವಾ? ಹೇಳು ಪ್ಲೀಸ್. ಮಾಮಿ ಮಾಡಿ ನೀಟಾಗಿ ಮಾಡು. ನೀನು ಮಾಮಿ ಮಾಡಿ ನೀಟಾಗೆ. ವರದರಾಮ್ ವಿಷ್ಣುಂ ಶಶಿ ವರದಂ ಪ್ರಸನ್ನ ವದನಂ ವದನಂ ಹೇಳಲ್ವಾ ನೀನು? ಬೇಡ ಬಿಡು, ಆಯ್ತು. ನಾನು ಬೇರೆ ಪಾಪಗೆ ಹೇಳ್ಕೊಡ್ತೀನಿ, ನೀನು ಬೇಡ. ಆತಾ? ಸರಿ, ಬಾಯ್. ಎಲ್ಲಿಗೆ? ಹಾಂ, ಬೇಡ ಬೇಡ ಬೇಡ, ಪ್ಲೀಸ್ ಪ್ಲೀಸ್. ಯಾರು ನೋವು ಕಳಿಸ್ಕೊಟ್ಟಿದ್ದು? ನೀನೇ ಕಲ್ತ್ಯಾ? ನೀನೇ ಕಲ್ತ್ಯಾ? ಹಾಯ್, ನಮ್ಮ ಲಡ್ಡು ಇವಾಗ ನಿದ್ದೆ ಮಾಡೋ ಟೈಮು. ಯಾವ ಥರ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಎಷ್ಟು ನಗು ಬರುತ್ತೆ ಅಂದರೆ ಅವ್ನು ಯಾವಾಗಲೂ ಹಿಂಗೆ ಮಲ್ಕೊಳ್ಳೋದು ತೋರಿಸ್ತೀನಿ ನೋಡಿ ನಿಮ್ಗೂ. ಕುಂಡಿ ಟಿನ್ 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 ಕುಂಡಿ ಎತ್ಕೊಂಡು ಮಲ್ಗೋ ನಿಂಗೆ. ಅಯ್ಯೋ ರಾಮ. ಲಡ್ಡು ಇವಾಗ ಸಂಜೆ ಟೈಮ್ ಆಗಿನ ಬಂಗ. ಹಾಯ್, how are you ಹೇಳು. ಆಟೋ ಐಚಿ ಲಾಲ ಕುಡಿದ್ರಾ? ಕುಡ್ದಾ? ಎಷ್ಟು ಕುಡ್ದೆ? ಮೂರು ಕುಡ್ದ? ಅದಂಗೆ ಮೂರು ಮೂರು ಅಂತಿದ್ಯಾ? ಮೂರು ಹ್ಞೂ ನಾಲ್ಕು ಕುಡಿದ್ರಾ? ಅಯ್ಯೋ ರಾಮ, ನಾಲ್ಕು ಕುಡಿದ್ರಂತೆ ಲಡ್ಡು.
Power man man power man power man ಬಾ. ಬಾ ಜ.
ಬಾ. Power man man power man ಬಾ. ಚ, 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 ಚ. ವಾವ್. ಎರಡು ಬೇಕಾ? ಬಾ ಬಾ ಬಾ, ನಾನು ನೋಡು.